ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡದ ವಂಶ ಯಾವುದು? ಆಪ್ಷನ್ ಎ ಕದಂಬರು, ಆಪ್ಷನ್ ಬಿ ಗಂಗರು, ಆಪ್ಷನ್ ಸಿ ರಾಷ್ಟ್ರಕೂಟರು, ಆಪ್ಷನ್ ಡಿ ಚಾಲುಕ್ಯರು. ಸರಿಯಾದ ಉತ್ತರ ಆಪ್ಷನ್ ಎ ಕದಂಬರು. ಯಾವ ಪ್ರಾಣಿಯು 11 ವಿಧದ ರಕ್ತದ ಗುಂಪುಗಳನ್ನು ಹೊಂದಿದೆ? ಆಪ್ಷನ್ ಎ ಹಂದಿ, ಆಪ್ಷನ್ ಬಿ ಮೇಕೆ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಸಿ ನಾಯಿ. ಗೋದಾವರಿ ನದಿ ಎಲ್ಲಿ ಹುಟ್ಟುತ್ತದೆ? Option A Nashik, option B Agartala, option C Mahabaleshwar, option D Gangotri. ಸರಿಯಾದ ಉತ್ತರ ಆಪ್ಷನ್ ಎ ನಾಸಿಕ್. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಯುರೋಪಿಯನ್ ಯಾರು? Option A George Bush, option B Alexander, option C Nadir Shah, option D Vasco da Gama. ಸರಿಯಾದ ಉತ್ತರ ಆಪ್ಷನ್ ಬಿ ಅಲೆಕ್ಸಾಂಡರ್. ಮೌಂಟ್ ಎವರೆಸ್ಟ್ನ ಎತ್ತರವೆಷ್ಟು? Option A 8620 metre, option B 9560 metre, option C 7848 metre, option D 8848 metre. ಸರಿಯಾದ ಉತ್ತರ ಆಪ್ಷನ್ ಡಿ 8848 ಮೀಟರ್. ಭೂಪ್ರದೇಶದ ಆಧಾರದಲ್ಲಿ ಭಾರತದ ಅತಿ ದೊಡ್ಡ ನಗರ ಯಾವುದು? Option A Bengaluru, option B Delhi, option C Lucknow, option D Visakhapatnam. ಸರಿಯಾದ ಉತ್ತರ ಆಪ್ಷನ್ ಬಿ ದೆಹಲಿ. ಕೆಂಪು ಬಣ್ಣದ ನದಿ ಯಾವ ದೇಶದಲ್ಲಿದೆ? Option A China, option B Brazil, option C Vietnam, option D Australia. ಸರಿಯಾದ ಉತ್ತರ ಆಪ್ಷನ್ ಸಿ ವಿಯೆಟ್ನಾಂ. ಹೋಳಿ ಹಬ್ಬವನ್ನು ಯಾವ ಮಾಸದಲ್ಲಿ ಆಚರಿಸಲಾಗುತ್ತದೆ? Option A Chaitra, option B Pushya, option C Ashwayuja, option D Phalguna. ಸರಿಯಾದ ಉತ್ತರ ಆಪ್ಷನ್ ಡಿ ಫಾಲ್ಗುಣ. ಆಂಧ್ರ ಪ್ರದೇಶದ ರಾಜ್ಯಪಾಲರು ಯಾರು? Option A Kalraj Mishra, option B S Abdul Nazeer, option C M K Stalin, option D Arif Mohammad Khan.
ಸರಿಯಾದ ಉತ್ತರ ಆಪ್ಷನ್ ಬಿ ಎಸ್ ಅಬ್ದುಲ್ ನಜೀರ್. ಯಾವ ದೇಶದಲ್ಲಿ ಒಂದೇ ಒಂದು ನಿಂದನೀಯ ಪದವನ್ನು ಬಳಸಿದರೂ ಶಿಕ್ಷೆಯನ್ನು ನೀಡಲಾಗುತ್ತದೆ? Option A Taiwan, option B China, option C Japan, option D Bharat. ಸರಿಯಾದ ಉತ್ತರ ಆಪ್ಷನ್ ಎ ತೈವಾನ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.